ಕೆಜಿಎಫ್ ಎಂಬ ಕನ್ನಡ ಸಿನಿಮಾ ಇಡೀ ವಿಶ್ವದಾದ್ಯಂತ ಕನ್ನಡ ಚಿತ್ರರಂಗದ ತಾಕತ್ತಿನ ಬಗ್ಗೆ ಒಂದು ಸ್ಯಾಂಪಲ್ ತೋರಿಸಿಕೊಟ್ಟಿದೆ. ಮುಂದಿನ ದಿನಗಳಲ್ಲಿ ಕನ್ನಡ ಚಿತ್ರರಂಗ ನೇರ ನೇರ ಉಳಿದ ಚಿತ್ರರಂಗಗಳಿಗೆ ಪೈಪೋಟಿ ನೀಡಲು ಸಿದ್ಧವಾಗಿವೆ. ಹೀಗಾಗಿ ಕೋಟಿಗಳ ಲೆಕ್ಕವಿಲ್ಲದೆ, ಭಾಷೆಯ ಮಿತಿ ಇಲ್ಲದೆ ಒಂದಾದ್ಮೇಲೊಂದು ಸಿನಿಮಾಗಳು ಸಿದ್ಧವಾಗ್ತಾನೆ ಇವೆ. ಅದೇ ಸಾಲಿಗೆ ಸೇರಿಕೊಳ್ಳುತ್ತದೆ shivarajkumar ಅವರ ಅಭಿನಯದ bhairati ranagal. ಹೌದು, ಮಫ್ತಿ ಸಿನಿಮಾ ಸೀಕ್ವೆಲ್ ನಲ್ಲಿ ಹಲವು ವಿಶೇಷತೆಗಳು ಇರಲಿದ್ದು, ಎಲ್ಲಾ ಚಿತ್ರರಂಗಕ್ಕೂ ಸಲ್ಲುವ ಕಥೆ, ನಟರು ಈ ಸಿನಿಮಾದಲ್ಲಿ ನಟಿಸಲಿದ್ದಾರೆ. ಈಗಾಗಲೇ ಶಿವಣ್ಣನೊಂದಿಗೆ ತೆಲುಗಿನ ಖ್ಯಾತ ನಟ ಬಾಲಣ್ಣ ಅಭಿನಯಿಸುವ ಸಾಧ್ಯತೆಗಳಿವೆ. ನಾಯಕಿಯಾಗಿ ಸೌತ್ ಸಿನಿಮಾ ದುನಿಯಾಕ್ಕೆ ಪರಿಚಯವಿರುವ ನಟಿಯನ್ನ ಕರೆತರಲು ಚಿತ್ರತಂಡ ಮುಂದಾಗಿದೆ. ಈ ನಡುವೆ ಗೆಳೆಯ ರಮೇಶ್ ಅರವಿಂದ್ ಕೂಡ ಹಲವು ವರ್ಷಗಳ ಬಳಿಕ ಈ ಚಿತ್ರಕ್ಕಾಗಿ ಬಣ್ಣ ಹಚ್ಚಲಿದ್ದಾರೆ ಎಂದು ಹೇಳಲಾಗುತ್ತಿದೆ. ನರ್ತನ್ ಮಫ್ತಿಯನ್ನೇ ಉತ್ತಮವಾಗಿ ಅಭಿಮಾನಿಗಳ ಮುಂದೆ ಇಟ್ಟಿದ್ರು. ಈ ಬಾರಿ bhairati ranagal ಚಿತ್ರಕ್ಕೆ ಬೇಕಾದ ಸಕಲ ಸಿದ್ಧತೆಯನ್ನ ಡೈರೆಕ್ಟರ್ ಮಾಡಿಕೊಳ್ತಾ ಇದ್ದು, technical team, story board, star cast ಎಲ್ಲವನ್ನ ನೋಡ್ತಿದ್ದಾರೆ. ಶಿವಣ್ಣನ 125ನೇ ಚಿತ್ರ ಕನ್ನಡ ಚಿತ್ರರಂಗದಲ್ಲಿ ಮತ್ತೊಂದು ಇತಿಹಾಸವನ್ನ ಸೃಷ್ಟಿಸುವ ಮುನ್ಸೂಚನೆಯನ್ನ ನೀಡುತ್ತಿದೆ.
If you like this video, ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಅಲೋ ಟಿವಿ ಕನ್ನಡವನ್ನ ಸಬ್ಸ್ಕ್ರೈಬ್ ಮಾಡಿ.